ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಚೈತ್ರ ಮಾಸ ಕುಲದೇವಿಯ ಸೇವೆ ಉಪಾಸನೆಗೆ ಅತಿ ಮಹತ್ವವಾದಂತಹ ಮಾಸ ಇದು. ಯುಗಾದಿಯಿಂದ ಪ್ರಾರಂಭವಾದಂತಹ ಚೈತ್ರ ನವರಾತ್ರಿಯನ್ನು ನಾವೆಲ್ಲ ಅದ್ಧೂರಿಯಿಂದ ಆಚರಿಸಿದ್ವಿ. ಮುಂದೆ ಇದೆ ಚೈತ್ರ ಪೂರ್ಣಿಮೆ. ಚೈತ್ರ ಪೂರ್ಣಿಮೆಯ ತನಕ ಕುಲದೇವಿಯ ಸೇವೆಯನ್ನು ನಾವು ಮಾಡಲೇಬೇಕು. ಅದರಲ್ಲೂ ಪೂರ್ಣಿಮೆಯ ದಿವಸ ಅತಿ ಉತ್ತಮವಾದ ದಿವಸ. ಈ ದಿವಸ ಮಾಡಿದಂತಹ ವಿಶೇಷ ಸೇವೆ ವಿಶೇಷ ಫಲವನ್ನು ತಂದುಕೊಡುತ್ತೆ. ಅದೇ ರೀತಿ ಲಕ್ಷ್ಮೀ ಮಾತೆಯ ಸೇವೆ ಜೊತೆ ಕುಲದೇವಿಯ ಸೇವೆಯನ್ನು ಕೂಡ ನಾವು ಈ ರೀತಿ ಈ ಈ ದಿನ ಮಾಡಲೇಬೇಕು. ಹಾಗಾದರೆ ಚೈತ್ರ ಪೂರ್ಣಿಮೆಯಂದು ಯಾವ ರೀತಿ ಕುಲದೇವಿಯ ಪೂಜೆ ಮಾಡಬೇಕು, ಯಾವ ಸೇವೆಯನ್ನು ಮಾಡಬೇಕು, ಯಾವ ರೀತಿಯ ಕುಲಾಚಾರವನ್ನು ಕುಲದೇವಿಗೆ ಮಾಡಬೇಕು ಅಂತ ನೋಡೋಣ. ಪೂರ್ಣಿಮೆಯ ತಿಥಿ ಹನ್ನೆರಡು ಏಪ್ರಿಲ್ಗೆ ಪ್ರಾರಂಭವಾಗುತ್ತೆ. ಹದಿಮೂರು ಏಪ್ರಿಲ್ ಬೆಳಿಗ್ಗೆ ಐವತ್ತೆರಡಕ್ಕೆ ಮುಗಿಯುತ್ತೆ. ಹನ್ನೆರಡು ಏಪ್ರಿಲ್ಗೆ ಬೆಳಿಗ್ಗೆ ಮೂರು ಮೂವತ್ತೆರಡಕ್ಕೆ ಪ್ರಾರಂಭವಾಗೋದ್ರಿಂದ ಸೂರ್ಯ ಸೂರ್ಯನ ಉದಯವನ್ನು ನೋಡಿದಂತಹ ಈ ತಿಥಿಯನ್ನು ನಾವು ಕ ಹನ್ನೆರಡು ಏಪ್ರಿಲ್ನ ತಿಥಿಯನ್ನು ನಾವು ನಿಜವಾದ ಪೂರ್ಣಿಮೆ ಅಂತ ಕನ್ಸಿಡರ್ ಮಾ ಕನ್ಸಿಡರನ್ನು ಮಾಡಬಹುದು. ಹನ್ನೆರಡನೇ ಏಪ್ರಿಲ್ಗೆ ನಾವು ಬೆಳಿಗ್ಗೆ ಮೊದಲು ಮಾಡುವಂತಹ ಕೆಲಸ ಅಂದರೆ ಅಂಗಳಿಗೆ ಹಳದಿ ನೀರನ್ನು ಸಿಂಪಡಣೆಯನ್ನು ಮಾಡಬೇಕು, ಹೊಸ್ತಿಲಿಗೆ ಹಳದಿಯ ಲೇಪನವನ್ನು ಮಾಡಬೇಕು, ತುಳಸಿ ಮಾತೆಗೆ ದೀಪವನ್ನು ಬೆಳಗಿಸಿ ಪಂಚೋಪಚಾರ ಪೂಜೆಯನ್ನು ಮಾಡಬೇಕು. ಇದರ ಜೊತೆಗೆ ಬಾಗಿಲಿಗೆ ನಾವು ಮಾವಿನೆಲೆಯ ತೋರಣವನ್ನು ಈ ದಿನ ಕಟ್ಟಲೇಬೇಕು. ಇಷ್ಟೆಲ್ಲ ಆದಮೇಲೆ ದೇವರ ಪೂಜೆಯನ್ನು ಮುಗಿಸಿಕೊಂಡು ನೀವು ಕುಲದೇವಿಗೆ ಪಂಚಾಮೃತದ ಅಭಿಷೇಕವನ್ನು ಮಾಡಬೇಕು. ಕುಲದೇವಿಗೆ ಪಂಚಾಮೃತದ ಪಂಚಾಮೃತದ ಅಭಿಷೇಕವನ್ನು ಮಾಡುವಾಗ ಮೊದಲು ನೀರು, ನಂತರ ಕುಂಕುಮ, ನಂತರ ಅರಿಶಿನ, ಹಾಲು, ಮೊಸರು ಮತ್ತು ತುಪ್ಪ, ಇವುಗಳ ಜೇನುತುಪ್ಪ ಇವುಗಳ ಅಭಿಷೇಕವನ್ನು ಮಾಡಬೇಕು. ನಿಮ್ಮ ಹತ್ರ ಕಬ್ಬಿನ ರಸ ಅವೈಲೇಬಲ್ ಇದ್ದರೆ ಕಬ್ಬಿನ ರಸದ ಅಭಿಷೇಕವನ್ನು ಕೂಡ ನೀವು ಮಾಡ್ಬೋದು. ಎಷ್ಟು ಪೂಜೆ ಆದಮೇಲೆ ದೇವಿಗೆ ದೀಪ ಧೂಪವನ್ನು ಬೆಳಗಿಸಿ ನೈವೇದ್ಯವನ್ನು ಅರ್ಪಿಸಬೇಕು. ನೈವೇದ್ಯವನ್ನು ಅರ್ಪಿಸಾದ ಮೇಲೆ ದೇವಿಗೆ ಆರತಿಯನ್ನು ಮಾಡಬೇಕು. ಎಷ್ಟಾಯಿತು ಬೆಳಗಿನ ಪೂಜೆ. ಕುಲಾಚಾರವನ್ನು ಹೇಗೆ ಮಾಡಬೇಕು ಅಂದರೆ, ಈ ದಿನ ನಿಮ್ಮ ಕುಲದೇವಿಯ ಮೂಲ ಸ್ಥಾನಕ್ಕೆ ನೀವು ಹೋಗಿ ದರ್ಶನವನ್ನು ತೆಗೆದುಕೊಂಡು ದೇವಿಯ ಉಡಿಯನ್ನು ತುಂಬಿ ಬರ್ಬೋದು. ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿಯೇ ದೇವಿಗೆ ಸೀರೆ, ರವಿಕೆ ಮತ್ತು ಸೌಭಾಗ್ಯದ ಅಲಂಕಾರಗಳನ್ನು ಇಟ್ಟು ಉಡಿಯನ್ನು ನೀವು ತುಂಬಬೇಕು. ಬಳೆ ಮತ್ತು ಅರಿಶಿನ, ಕುಂಕುಮ ಮತ್ತು ಉಡಿಯ ಸಾಮಗ್ರಿಗಳನ್ನು ಇಟ್ಟು ದೇವಿಗೆ ಉಡಿಯನ್ನು ನೀವು ಈ ದಿನ ತುಂಬಬೇಕಾಗುತ್ತೆ. ಈ ರೀತಿ ಕುಲಾಚಾರವನ್ನು ಮಾಡಬೇಕು. ದೇವಿಗೆ ಹಾರನ್ನು, ಮಲ್ಲಿಗೆಯ ಹೂವನ್ನು ಅರ್ಪಿಸಬೇಕು. ಸುಗಂಧಿತವಾದ ಹೂಗಳನ್ನು ಅರ್ಪಿಸಿ ಹಾರವನ್ನು ಹಾಕಬೇಕು. ಇಷ್ಟಾದ ಮೇಲೆ ಕುಲಾಚಾರ ಕಂಪ್ಲೀಟ್ ಆಗುತ್ತೆ.
ಇನ್ನು ಸೇವೆ ಯಾವ ರೀತಿ ಮಾಡಬೇಕು ಅಂದರೆ, ಈ ದಿನ ತಪ್ಪದೆ ನೀವು ದುರ್ಗಾ ಸಪ್ತಶತಿಯನ್ನು ಓದಬೇಕು. ದುರ್ಗಾ ಸಪ್ತಶತಿಯ ಪಾಠ ನಿಮ್ಮ ಹತ್ರ ಪಠಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋರು ಹನ್ನೊಂದು ಸಲ ಸಿದ್ಧಕುಂಜಿಕಾ ಸ್ತೋತ್ರವನ್ನು ಪಠಿಸಬಹುದು. ಹನ್ನೊಂದು ಸಲ ಸಿದ್ಧಕುಂಜಿಕಾ ಸ್ತೋತ್ರವನ್ನು ಪಠಿಸಿದರೆ ಒಂದು ದುರ್ಗಾ ಸಪ್ತಶತಿಯ ಪಾಠವನ್ನು ಪಠಿಸಿದಷ್ಟೇ ಫಲ ಸಿಗುತ್ತೆ. ನಿಮಗೆ ಸಾಧ್ಯ ಇಲ್ಲ ದುರ್ಗಾ ಸಪ್ತಶತಿ ಓದಲಿಕ್ಕೆ ಅನ್ನೋರು ಹನ್ನೊಂದು ಸಲ ಸಿದ್ಧ ಸಿದ್ಧಕುಂಜಿಕಾ ಸ್ತೋತ್ರವನ್ನು ನೀವು ಪಠಿಸಬಹುದು. ಇದರ ಜೊತೆಗೆ ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯ ವಿಚಯೆ ಈ ಮಂತ್ರವನ್ನು ನೀವು ನೂರ ಎಂಟು ಸಲ ಪಠಿಸಬೇಕು. ಇದು ನವಾರ್ಣ ಮಂತ್ರ. ಈ ಮಂತ್ರವನ್ನು ನೀವು ಈ ದಿನ ತಪ್ಪದೆ ಪಠಿಸಲೇಬೇಕು. ಇನ್ನು ಸಂಜೆ ಹೊತ್ತು ಕೂಡ ದೇವಿಗೆ ಸಿಹಿ ನೈವೇದ್ಯವನ್ನು ತೋರಿಸಿ, ದೀಪ ಧೂಪಗಳನ್ನು ತೋರಿಸಿ ನೀವು ಆರತಿಯನ್ನು ಮಾಡಬೇಕು. ಈ ರೀತಿ ಹುಣ್ಣಿಮೆಯ ದಿನ ದೇವಿಯ ಕುಲಾಚಾರವನ್ನು, ಕುಲದೇವಿಯ ಸೇವೆಯನ್ನು ಇಷ್ಟು ಮಾಡಿದರೆ ನಿಮಗೆ ಅತಿ ದೊಡ್ಡ ಫಲ ಸಿಗುತ್ತೆ. ಇನ್ನು ಪೂರ್ಣಿಮೆಗೆ ಸತ್ಯನಾರಾಯಣ ಪೂಜೆಯನ್ನು ಮಾಡೋರು ತಪ್ಪದೆ ಚೈತ್ರ ಮಾಸದ ಪೂರ್ಣಿಮೆಯ ಫಲವನ್ನು ನೀವು ಮಿಸ್ ಮಾಡ್ಕೋಬೇಡಿ. ಏಕೆಂದರೆ ಅತಿ ಪ್ರಬಲವಾದ ಮತ್ತು ಅಷ್ಟೇ ಮಹತ್ವವಾದ ಇದು ಪೂರ್ಣಿಮೆ ಕೂಡ. ಈ ದಿನ ನೀವು ಸತ್ಯನಾರಾಯಣ ಪೂಜೆಯನ್ನು ಮಾಡಿ. ಗೃಹಿಣಿಯರೇ ಮನೆ ಮನೆಯಲ್ಲಿ ಸರಳಾಗಿ ಸಿಂಪಲಾಗಿ ವಿಧಿಯಿಂದ ಸತ್ಯನಾರಾಯಣ ಪೂಜೆಯನ್ನು ಮಾಡ್ಬೋದು. ನಿಮಗೆ ವಿಧಿ ಗೊತ್ತಿಲ್ಲ ಅನ್ನೋರು ನೀವು ಮೆಸೇಜ್ ಮಾಡಿ, ನಾನು ಅದನ್ನು ತೋರಿಸ್ಕೊಡ್ತೀನಿ. ಹುಣ್ಣಿಮೆ ಮತ್ತು ಅಮಾವಾಸ್ಯೆ ತಿಥಿಗಳು ಲಕ್ಷ್ಮೀ ಮಾತೆಯನ್ನು ಆಕರ್ಷಿಸಲಿಕ್ಕೆ ಅತಿ ಮಹತ್ವವಾದ ತಿಥಿಗಳಾಗಿವೆ. ಹುಣ್ಣಿಮೆ ಮತ್ತು ಅಮಾವಾಸ್ಯೆಗೆ ನಾವು ಲಕ್ಷ್ಮೀ ಮಾತೆಯ ಸೇವೆಯನ್ನು ಮಾಡಲೇಬೇಕು. ಶ್ರೀ ಸೂಕ್ತದ ಪಠಣವನ್ನು ಮಾಡಬೇಕು, ವೆಂಕಟೇಶ ಸ್ತೋತ್ರವನ್ನು ಪಠಿಸಬೇಕು, ಶ್ರೀ ಕನಕಧಾರ ಸ್ತೋತ್ರವನ್ನು ಪಠಿಸಬೇಕು. ನಿಮಗೆ ಸಾಧ್ಯ ಆದರೆ ಶ್ರೀ ಲಲಿತಾ ಸಹಸ್ರನಾಮವನ್ನು ಪಠಿಸಿ ಮತ್ತು ಮಹಾಲಕ್ಷ್ಮಿ ಅಷ್ಟಕವನ್ನು ಪಠಿಸಬೇಕು. ಇವಷ್ಟು ಶ್ರೀ ಲಕ್ಷ್ಮೀ ಮಾತೆಯ ಸೇವೆಗಳಾಗುತ್ತವೆ. ಇಷ್ಟು ಸೇವೆಯನ್ನು ನೀವು ಮಾಡಿದರೆ ಈ ಚೈತ್ರ ಪೂರ್ಣಿಮೆಯ ಫಲ ನಿಮಗೆ ನಿರೀಕ್ಷೆಗೂ ಮೀರಿದಂತಹ ಒಂದು ಫಲವನ್ನು ಕೊಡುತ್ತದೆ. ಮತ್ತು ನೀವು ಎಷ್ಟೇ ದುಃಖದಲ್ಲಿರ್ಬೋದು, ಸಂಕಟದಲ್ಲಿರ್ಬೋದು, ಎಷ್ಟೇ ಆರ್ಥಿಕ ಸಮಸ್ಯೆಯಲ್ಲಿ ನೀವು ಜೂಜಾಡ್ತಾ ಇದ್ರೂ ಅದರಿಂದ ನೀವು ಹೊರಗೆ ಬರ್ತೀರಾ. ಎಷ್ಟು ಸೇವೆಯನ್ನು ಮಾಡಿ ನಿಮಗೆ ಶುಭ ಫಲ ದೊರಕೇ ದೊರಕುತ್ತೆ. ಶುಭವಾಗಲಿ. Bye, take care.